Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಏಷ್ಯಾದಲ್ಲೇ ಎರಡನೇ ಸ್ಥಾನ ಪಡೆದಂಥ ನಮ್ಮ ಹಿಂದೂ ಮಹಾಗಣಪತಿ ಉತ್ಸವಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋನ ವಾಚ್ ಮಾಡಿ. ಆ್ಯಂಡ್ ಬೆಳಗ್ಗೆನೇ ಎಲ್ಲರೂ ಒಂದೇ ಟೀಮಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ರೆಡಿ ಆಗಿಬಿಟ್ಟು ಹೊರಟ್ವಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಆಲ್ಮೋಸ್ಟು ನಮ್ಮ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ಉತ್ಸವ ಅಂದರೆ ಎಷ್ಟು ಫೇಮಸ್ ಅಂತ ಎಲ್ರಿಗೂ ಗೊತ್ತು. ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಆ್ಯಂಡ್ ನಮ್ಮ ನಾನು ಹಾಕಿರೋ ಇನ್ಸ್ಟಾದಲ್ಲಿ ನೀವು ಹೋಗಿ ಚೆಕ್ ಮಾಡಿ. ಸೊ ತುಂಬಾ ಖುಷಿ ಆಯಿತು ನಾವು ಹೋಗಿದ್ದು. ಆ್ಯಂಡ್ ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹಾಗೆ ಜಾಸ್ತಿ ವಿಡಿಯೋದು ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಎಂಜಾಯ್ಮೆಂಟ್ ಅಷ್ಟೇ ಇತ್ತು. ಅದರಲ್ಲೇ ಆ ಗ್ಯಾಪಲ್ಲೇ ಅಯ್ಯೋ ಯೂಟ್ಯೂಬ್ಗೂ ವೀಡಿಯೋ ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಮಾಡಿಲ್ಲ. ಆ್ಯಂಡ್ ಸಿಕ್ಕಾಪಟ್ಟೆ ಈ ವರ್ಷ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹಾಗೆ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ, ಅದೊಂದು ಖುಷಿ ಆಯಿತು. ಆ್ಯಂಡ್ ಇಲ್ಲಿ ನಾವು ರಕ್ಷಣಾ ವೇದಿಕೆಯಿಂದ ಹೋಗಿದ್ದು. ಸೊ ನಮಗೆಲ್ಲ ಅವಾಗವಾಗ ಟ್ರೀಟ್ ಸಿಗ್ತಾಯಿತ್ತು, ಐಸ್ ಕ್ರೀಮ್ ಹಾಗೆ ಸ್ವೀಟ್ಸ್ ಹಾಗೆ ವಾಟರ್ ಅಂತ ಅವಾಗವಾಗ ನಮಗೆ ಕೊಡ್ತಾಯಿದ್ರು. ಸೊ ಹಾಗಾಗಿ ನಾವು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿತ್ತು ಒಂಥರ. ಸೊ ನೀವು ಯಾರೆಲ್ಲ ಬಂದಿದ್ರಿ ನಮ್ಮ ಹಿಂದೂ ಗಣ ಹಿಂದೂ ಮಹಾಗಣಪತಿ ನೋಡೋದಕ್ಕೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಸಿಕ್ಕಾಪಟ್ಟೆ ಒಂದಷ್ಟು ಜನ ನಾವು ನೋಡಿದ್ವಿ, ನಿಮ್ಮನ್ನು ನೋಡಿದ್ವಿ ಅಂತ ಹೇಳಿದರು. ಆಮೇಲೆ ಕಮೆಂಟ್ ಮಾಡಿದರು ಇನ್ಸ್ಟಾದಲ್ಲಿ. ಆಮೇಲೆ ನಮ್ಮ ವೀಡಿಯೋಸ್ ಎಲ್ಲ ಅವ್ರವ್ರ ಸ್ಟೋ ಸ್ಟೋರಿಗೆ ತುಂಬ ಜನ ಸ್ಟೋರಿಗೆ ಹಾಕಿದರು ನನ್ನ ವೀಡಿಯೋಸ್ನ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇಲ್ಲಿ ನಮ್ಮ ಮಾವ ಸಿಕ್ಕಿದ್ರು, ಹಾಗೆ ಒಂದು ಕ್ಲಿಪ್ಪಿಗೆ ತಗೊಂಡೆ. ಆ್ಯಂಡ್ ನೋಡ್ತಾ ಇರ್ಬೋದು ನೈಟ್ ಆದ್ರೂ ಜನ ಎಷ್ಟು ಜನ ಓಡಾಡ್ತಾಯಿದ್ರು ಅಂತ. ಸಿಕ್ಕಾಪಟ್ಟೆ ಹಳ್ಳಿ ಕಡೆಯಿಂದ ಬಂದಿದ್ದರು, ಎತ್ತಿನ ಗಾಡಿಯಲ್ಲೆಲ್ಲ ಬಂದಿದ್ದರು. ಸೊ ಅದಾದಮೇಲೆ ನಾನು ಮನೆಗೆ ಬಂದು ಮಲ್ಕೊಂಡು ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎದ್ದಿದ್ದೀವಿ. ಅಷ್ಟು ಜಗ್ಗು ಕುಣ್ದಿದ್ದೀವಿ, ಅಷ್ಟು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಇಲ್ಲಿ ನಮ್ಮಕ್ಕ ಬಂದಿದ್ದರು. ಸೊ ಅವರು ಸಾಂಗ್ ಹಾಕಿದ್ರು ಬ್ಯಾಂಗಲ್ ಬಂಗಾರಿ. ಹಾಗಾಗಿ ಪಾಪು ಫುಲ್ ಡ್ಯಾನ್ಸ್ ಆಡೋಳು. ಅವಳಿಗೆ ಬ್ಯಾಂಗಲ್ ಬಂಗಾರಿ ಅಂದರೆ ಸುಮ್ ತುಂಬ ಇಷ್ಟ, ಯಾವ ಅವಾಗವಾಗ ಆಡ್ತಾ ಇರ್ತಾಳೆ. ಸೊ ಹೀಗಿತ್ತು ಹಿಂದೂ ಮಹಾಗಣಪತಿ ದಿನದ ಲಾಗು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಈ ವರ್ಷದ್ದು. ಲಾಸ್ಟ್ ಇಯರ್ ತುಂಬ ಬೇಜಾರಾಗ್ಬಿಟ್ಟಿತ್ತು, ಯಾಕಂದರೆ ಹೋಗಿ ಸೆಂಟ್ರಲ್ಲಿ ಸಿಕ್ಕಾಕೊಂಬಿಟ್ಟು ನಾವು ಯಾವ ಡ್ಯಾನ್ಸು ಕೂಡ ಆಡೋದಕ್ಕಾಗಲಿಲ್ಲ, ಒಂಥರ ಹಿಂಸೆ ಆಗ್ಬಿಡ್ತು. ಬಟ್ ಈ ವರ್ಷ ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ, ತುಂಬ ಖುಷಿ ಆಯಿತು. ಅದೆಲ್ಲ ನಮ್ಮ ತಮ್ಗಳಿಗೆ ಸೇರಬೇಕು. ಯಾಕಂದರೆ ಅವರೇ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಬಂದರು, ಅದೊಂದು ಇಷ್ಟ ಆಯಿತು. ಆ್ಯಂಡ್ ಯಾ ನೀವೆಲ್ಲ ಯಾರ್ಯಾರು ಬಂದಿದ್ರಿ ಅನ್ನೋದು ಕೂಡ ಕಮೆಂಟ್ ಮಾಡಿ. ಸೊ ಹತ್ತು ಲಕ್ಷ ಜನ ಸೇರಿತ್ತು ಅಂತ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು. ನಮ್ಮೂರಿಗೆ ಎಷ್ಟು ಜನ ಬರ್ತಾರಲ್ಲ, ಸೇರ್ತಾರಲ್ಲ ಅನ್ನೋದೊಂಥರ ಖುಷಿ. ವರ್ಷ ವರ್ಷ ತುಂಬ ಜನ ಸೇರ್ತಾರೆ. ಆ್ಯಂಡ್ ನಮ್ಮ ಇಂಥ ಊರಲ್ಲಿ ನಾವಿದ್ದೀವಿ, ನಮ್ಮೂರು ಅಂತ ಹೇಳ್ಕೊಳೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಅದು ನಮ್ಮ ಊರ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ ಏನು ಎತ್ತ ಅಂತ. ಸೊ ಜಾಸ್ತಿ ಬಿಲ್ಡಪ್ ಕೊಡೋದು ಬೇಡ, ನಮ್ಮೂರ ಬಗ್ಗೆ ಎಲ್ರಿಗೂ ಗೊತ್ತು. ಸೊ ಇಲ್ಲಿ ನನ್ನ ಮಗಳು ಡ್ಯಾನ್ಸ್ ಆಡ್ತಾಳೆ ನೋಡಿ.
ಅವರು ಸಿಗ್ನೇಚರ್ ಸ್ಟೆಪ್ ಬಂದಾಗ
ಹಲೋ, ಬಂತ ಬಂತ ನೋಡಿ ಈಗ. ಈಗ ಬಂತ.
ಬಂದ್ ನೋಡು, ಮಾಡ.
ಮಾಡಿ
ಆ್ಯಂಡ್ ನಾವು ರಿಟರ್ನ್ ಹಿರಿಯೂರಿಗೆ ಬಂದ್ವಿ. ಸೊ ಇಲ್ಲಿ ಒಂದು ಫಂಕ್ಷನ್ ಇತ್ತು ನಮ್ಮ ಕ್ಯಾಂಡಿದು. ಸೊ ಹಾಗಾಗಿ ಬಂದ್ವಿ ನೈಟು. ನೈಟ್ ಅಂದರೆ ಒಂದು ಸೆವೆನ್ ತರ್ಟಿ ಸೆವೆನ್ ಫಾರ್ಟಿ ಆಗಿತ್ತು. ಸೊ ಆವಾಗ ಬಂದ್ವಿ. ಹಿರಿಯೂರಲ್ಲಿ ಫುಲ್ ಲೈಟಿಂಗ್ಸು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು. ಸೊ ನಾವೀಗ ಇಲ್ಲಿ ಗಣೇಶನ ಕೂರಿಸಿದ್ದಾರೆ. ಸೊ ಅಲ್ಲಿ ಫಂಕ್ಷನ್ ಇತ್ತು ಅವ್ರದ್ದು. ಸೊ ಹಾಗಾಗಿ ಬಂದ್ವಿ. ಆ್ಯಂಡ್ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಟ್ಟಿದ್ದೀನಿ ನೋಡಿ. ಆ್ಯಂಡ್ ಯಾಕಂದರೆ ಅಲ್ಲಿ ಸಾಂಗ್ ಪ್ಲೇ ಆಗ್ತಾಯಿತ್ತು. ಸೊ ಹಾಗಾಗಿ ಕಾಪಿರೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಅಲ್ಲಿ ಫಸ್ಟು welcome ಸಾಂಗಿಗೆ ಈ ಥರ ಅಂದರೆ ಒಂದು ಸಾಂಗಿಗೆ ಕಂಪ್ಲೀಟ್ ಮಾಡಿದ್ದಾರೆ. ಸೊ ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ನಾವು ಬಂದ ತಕ್ಷಣವೇ ಈ ಸಾಂಗಿಗೆ ಅವರು ಆಡ್ತಾಯಿದ್ರು. ಸೊ ಚೆನ್ನಾಗಿತ್ತು ಒಂಥರ. ಇಲ್ಲಿ ಪಾಪು ನೋಡಿ ಎಲ್ಲ ಮಕ್ಕಳ ಜೊತೆ ಕೂತ್ಕೊಂಡು ಅವಳು ನೋಡ್ತಾಯಿದ್ಲು ಅವ್ರ ಅಕ್ಕನ್ನ, ನಮ್ಮ ಅಕ್ಕ ಯಾಕೋ ಇಲ್ಲಿ ಕುಣಿತಾವಳಲ್ಲ ಅಂತ. ಸೊ ಅವಳು ಖುಷಿ ಪಟ್ಲು. ಸೊ ಅವಳು ಬಂದ ತಕ್ಷಣ ಹೋಗಿ ತಪ್ಕೊಳ್ಳೋದು, ಮುದ್ದಾಡೋದು ಮಾಡ್ತಾಯಿದ್ಲು. ಸೊ ಡ್ಯಾನ್ಸ್ ಫೀಲ್ಡ್ ಆಗಿರೋದ್ರಿಂದ ಸೊ ಎಲ್ಲ ಕಡೆ ಅವರು ಫಂಕ್ಷನ್ ಇದ್ದೇ ಇರುತ್ತೆ ಈ ಗಣೇಶ ಹಬ್ಬ ಸೀಸನ್ನಲ್ಲಿ. ಸೊ ಇವ್ರದ್ದು ಡ್ಯಾನ್ಸ್ ಫೀಲ್ಡ್ ಆಗಿರೋದ್ರಿಂದ ಈ ತಿಂಗಳು ಫುಲ್ಲು ಡ್ಯಾನ್ಸ್ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸಾಂಗಿಗೆ ಮಾಡ್ತಾಯಿದ್ಲು. ಚೆನ್ನಾಗಿತ್ತು ಒಂಥರ ನೋಡೋದಕ್ಕೆ. ಆ್ಯಂಡ್ ನಾವು ಕೂಡ ಎಂಜಾಯ್ ಮಾಡೋ ಅದು ಇಷ್ಟು ಹತ್ರದಲ್ಲಿ ನೋಡ್ತಾ ಇರೋದು ಇದೇ ಫಸ್ಟು. ಯಾಕಂದರೆ ನಾವು ಈ ಥರ ಎಲ್ಲ ಡ್ಯಾನ್ಸಿಗೆಲ್ಲ ಜಾಸ್ತಿ ಬಂದಿಲ್ಲ, ಇದು ಫಸ್ಟ್ ಟೈಮು ನಮ್ಮ ಕ್ಯಾಂಡಿ ಕ್ಯಾಂಡಿಗೋಸ್ಕರ ಬಂದ್ವಿ. ಚೆನ್ನಾಗಿತ್ತು ಡ್ಯಾನ್ಸ್ ಎಲ್ಲ. ಅವಳು ಚಿಕ್ಕವಳಿಂದನೂ ಡ್ಯಾನ್ಸ್ ಫೀಲ್ಡಲ್ಲೇ ಇರೋದ್ರಿಂದ ಅವಳಿಗೆ ಬೇರೆ ಕಡೆ ಇಂಟ್ರೆಸ್ಟ್ ಇಲ್ಲ. ಸೊ ಜಾಸ್ತಿ ಡ್ಯಾನ್ಸೇ ಅವಳಿಗೆ ಇಷ್ಟ ಆಗುತ್ತೆ. ಸೊ ಇಲ್ಲಿ ಶಂಕರ್ ನಾಗ್ ಅವರು ಬಂದರು, ಆಮೇಲೆ ರಾಜ್ಕುಮಾರ್ ಸರ್ ಬಂದರು. ಒಂಥರ ಚೆನ್ನಾಗಿತ್ತು, ಅವರೇ ಬಂದರೇನೋ ಅನ್ನೋ ಥರ ಇತ್ತು, ಚೆನ್ನಾಗಿತ್ತು ಒಂಥರ. ಶಂಕರ್ ನಾಗ್ ಅವ್ರದ್ದು ಕೂಡ ಡೈಲಾಗ್ ಚೆನ್ನಾಗಿತ್ತು, ಸಾಂಗ್ ಕೂಡ ಪ್ಲೇ ಆಗ್ತಾಯಿತ್ತು. ಅದಾದಮೇಲೆ ನನ್ನ ನಮ್ಮನ್ನು ಕಳಿಸ್ಕೊಡೋದಕ್ಕೆ ಕ್ಯಾಂಡಿ ಕ್ಯಾಂಡಿ ಟೀಮ್ ಬಂದಿತ್ತು. ಸೊ ಅವರು ಕೂಡ ಚೆನ್ನಾಗಿ ಎಲ್ಲರೂ ಮಾತಾಡ್ಸಿದ್ರು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಯಾ, ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಪೇಜ್ನ, ಸಾರಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಈಗ ನಮ್ಮ ಕ್ಯಾಂಡಿಯವರು ನಮ್ಮನ್ನು ಮನೆಗೆ ಡ್ರಾಪ್ ಮಾಡೋದಕ್ಕೆ ಬಂದಿದ್ದಾರೆ. ಸೊ.
ಇಷ್ಟೊತ್ತಿನಲ್ಲಿ ಇದು ಹೋಗಲ್ಲ.
ಹೋಗಲ್ಲ. ಅಯ್ಯಯ್ಯ, ಆ್ಯಕ್ಚುಲಿ ಇಷ್ಟೊತ್ತಲ್ಲಿ ಹೆಣ್ಮಕ್ಳಿಗೆ ಉಚಿತ ಸೇವೆ ಇರಬೇಕಿತ್ತು.
ಹಂಗಾರೆ ಒಂದೊಂದು ಮಾಡ್ಬೇಕು.
ಹಾಂ, ಓಕೆ.
Bye aunty.
ಎಲ್ರಿಗೂ ಬಾಯ್, thank you ಇಷ್ಟು ದೂರ ಬಂದಿದ್ದಕ್ಕೆ.
ನಾನು ಅಯ್ಯೋ, ಅವಳು ಬರ್ತಾಳೆ.
ಬಾಯ್.
ನಾವಿಲ್ಲೆಲ್ಲ ಆಟೋ ಹತ್ಸಕ್ ಬಂದಿದ್ದೀವಿ ಫ್ರೆಂಡ್ಸ್.
ಸರಿಯಪ್ಪ, ಬಾಯ್ ಎಲ್ರಿಗೂ ಬಾಯ್. ಇಪ್ಪತ್ತೊಂದಕ್ಕೆ ಬನ್ರಿ. ಬಾಯ್. ಓನಮ್ಮ. ಯಾರ?